Hi friends, welcome back to my channel. ನಮ್ಮ ರಾಜ್ಯದಲ್ಲಿ ಯಾರ್ಯಾರ ಹತ್ರ ರೇಷನ್ ಕಾರ್ಡ್ ಇದೆಯೋ ಅವರಿಗೆಲ್ಲರಿಗೂ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ನಮ್ಮ ಸರ್ಕಾರ ಇನ್ನು ಮುಂದೆ ಎಲ್ಲರಿಗೂ ದಿನಸಿ ಕಿಟ್ನ ಕೊಡಬೇಕು ಅಂತ ಹೇಗೋ ನಿರ್ಧಾರ ಮಾಡಿದ್ದಾರೆ. ಬಟ್ ಅದರಲ್ಲಿ ಏನೇನು ದಿನಸಿ ಇರ್ತವೆ, ಏನೇನು ಪದಾರ್ಥಗಳಿರ್ತವೆ ಆ್ಯಂಡ್ ಇದು ಯಾವಾಗಿಂದ ಜಾರಿಗೊಳ್ಳುತ್ತೆ ನಮ್ಮ ರಾಜ್ಯದಲ್ಲಿ, ಇದು ಯಾರ್ಯಾರಿಗೆ ಕೊಡ್ತಾರೆ ಯಾರ್ಯಾರಿಗೆ ಇಲ್ಲ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಇರುತ್ತೆ ಫ್ರೆಂಡ್ಸ್. ಸೊ ಹೀಗಾಗಿ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಇದೇ ಮೊದಲನೇ ಬಾರಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ thank you so much ಹೇಳ್ತಾ, ನಮ್ಮ ರಾಜ್ಯದಲ್ಲಿ ಯಾರ್ಯಾರ ಹತ್ರ ರೇಷನ್ ಕಾರ್ಡ್ ಇದೆ ಅವರಿಗೆಲ್ಲ ದಿನಸಿ ಕಿಟ್ನ ಕೊಡ್ತಾ ಇದೆ ನಮ್ಮ ಸರ್ಕಾರ ಅಂತ ಹೇಳಿದ್ನಲ್ವ. ಸೊ ನಮ್ಮ ರಾಜ್ಯದಲ್ಲಿ ರೇಷನ್ ಕಾರ್ಡ್ ಇರೋರಿಗೆಲ್ಲ ಐದು ಕೆ ಜಿ ಅಕ್ಕಿ, ಇನ್ನು ಐದು ಕೆ ಜಿ ಅಕ್ಕಿಯ ಹಣನ ಕೊಡ್ತಾಯಿದ್ರು ಪ್ರತಿ ತಿಂಗಳೂ. ಐದು ಕೆ ಜಿ ಅಕ್ಕಿ ಅಂತೂ ನಮ್ಮ ಆಹಾರ ಭದ್ರತಾ ಯೋಜನೆ ಅಡಿ ಅಂತೂ ಮೊದಲಿಂದನೂ ಕೊಡ್ತಾ ಇದ್ದಾರೆ, ಇವಾಗೂ ಅದು ಹಾಗೆ ಕಂಟಿನ್ಯೂ ಆಗುತ್ತೆ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷ ಏನು ಒಂದು ಗ್ಯಾರಂಟಿ ಯೋಜನೆ ಕೊಟ್ಟಿತ್ತಲ್ವಾ, ಕಾಂಗ್ರೆಸ್ ಪಕ್ಷ ಗೆದ್ದರೆ ಎಲ್ಲರಿಗೂ ಐದು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ನಮ್ಮ ಕಾಂಗ್ರೆಸ್ ಪಕ್ಷ ಹೇಳಿದರು. ಆದರೆ ಅಕ್ಕಿ ಸಿಗದೇ ಇರೋ ಕಾರಣದಿಂದ ತಿಂಗಳ ತಿಂಗಳ ಐದು ಕೆ ಜಿ ಅಕ್ಕಿ ಹಣನ ಎಲ್ಲರ ಖಾತೆಗೂ ಕಳಿಸ್ತಾ ಇದ್ರು. ಸೊ ಒಂದು ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿ ಆದರೆ ಒಂದು ಐದು ಕೆ ಜಿಗೆ ಒಬ್ಬ ಮನುಷ್ಯನಿಗೆ ನೂರ ಎಪ್ಪತ್ತು ರೂಪಾಯಿನ ನಮ್ಮ ಸರ್ಕಾರ ಇದುವರೆಗೂ ಕೊಡ್ತಾಯಿದ್ರು. ಆದರೆ ಇನ್ನು ಮುಂದೆ ಇದನ್ನು ನಿಲ್ಲಿಸ್ತಾ ಇದ್ದಾರೆ, ಸರಿನಾ? ಇನ್ನು ನೆಕ್ಸ್ಟ್ ಮಂತು ಎಲ್ಲರಿಗೂ ಅಕ್ಕಿ ಹಣ ಬರುತ್ತೆ, ಐದು ಕೆ ಜಿ ರೇಷನ್ ಅಕ್ಕಿ ಹಣ ಬರುತ್ತೆ. ಆದರೆ ಅಕ್ಟೋಬರ್ ಒಂದನೇ ತಾರೀಕಿಂದ ಇದು ನಿಲ್ತಾ ಇದೆ ಫ್ರೆಂಡ್ಸ್. ಅಕ್ಟೋಬರ್ ಒಂದನೇ ತಾರೀಕಿಂದ ತಮ್ಮೆಲ್ರಿಗೂ ದಿನಸಿ ಕಿಟ್ನ ಕೊಡ್ತಾ ಇದ್ದಾರೆ, ಸರಿನಾ? ಐದು ಕೆ ಜಿ ಅಕ್ಕಿ ನಮ್ಮ ಭದ್ರತಾ ಆಹಾರ ಭದ್ರತಾ ಯೋಜನೆ ಅಡಿ ನಿಮ್ಗೆ ಹೆಂಗೆ ಐದು ಕೆ ಜಿ ಅಕ್ಕಿ ಅಕ್ಕಿ ಬರ್ತಿತ್ತಲ್ವ, ಅದು ಕಂಟಿನ್ಯೂ ಆಗುತ್ತೆ. ಆದರೆ ಅದ್ರ ಜೊತೆಗೆ ಇದು ಇನ್ನು ರೇಷನ್ ಅಕ್ಕಿ ಅಮೌಂಟ್ನ ನಿಮ್ಮೆಲ್ಲರಿಗೂ ಕಳಿಸ್ತಿದ್ರಲ್ವ, ಸೊ ಅಮೌಂಟ್ ಕೊಡೋ ಬದಲು ದಿನಸಿ ಕಿಟ್ನ ಕೊಡಬೇಕು ಅಂತ ಆಲ್ರೆಡಿ ನಮ್ಮ ಸರ್ಕಾರ ಈಗ ನಿರ್ಧಾರ ಮಾಡಿದೆ ಫ್ರೆಂಡ್ಸ್. ಸೊ ಹೀಗಾಗಿ ಅಕ್ಕಿ ಬದಲು ಇನ್ನು ಮುಂದೆ ನಾವು ದಿನಸಿ ಕಿಟ್ನ ಕೊಡ್ತೀವಿ ಜನಗಳಿಗೆ ಅಂತೇಳ್ಬಿಟ್ಟು ನಮ್ಮ ಸರ್ಕಾರ ಸಮೀಕ್ಷೆ ನಡೆಸಿ ಈಗ ಆಲ್ರೆಡಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಸಹ ಬರೆದಾಗಿದೆ. ಒಂದು ರೇಷನ್ ಕಾರ್ಡಲ್ಲಿ ಒಬ್ಬರು ಇದ್ದರೆ ಒಂದು ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿ ಅಂದರೆ ಐದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿ ಆಗ್ತಾ ಇತ್ತು. ಸೊ ಹೀಗಾಗಿ ಅದೇ ಒಂದು ರೇಷನ್ ಕಾರ್ಡಲ್ಲಿ ನಾಲ್ಕು ಜನ ಇದ್ದರೆ ಅವರಿಗೆ ತಿಂಗಳ ಆರುನೂರ ಎಂಬತ್ತು ರೂಪಾಯಿನ ನಮ್ಮ ಸರ್ಕಾರ ಬಿಡುಗಡೆ ಮಾಡ್ತಾಯಿತ್ತು ಪ್ರತಿ ತಿಂಗಳೂ. ರೇಷನ್ ಕಾರ್ಡಲ್ಲಿ ನಾಲ್ಕು ಜನ ಇದ್ದರೆ ಒಂದು ಕೆ ಜಿ ಅಕ್ಕಿಗೆ ಮೂವತ್ತ್ನಾಲ್ಕು ರೂಪಾಯಿ ಆದರೆ ಐದು ಕೆ ಜಿ ಅಕ್ಕಿಗೆ ನೂರ ಎಪ್ಪತ್ತು ರೂಪಾಯಿ ಆಗ್ತಾಯಿತ್ತು. ಸೊ ಹೀಗಾಗಿ ಒಂದು ರೇಷನ್ ಕಾರ್ಡಲ್ಲಿ ಏನಾದರೂ ನಾಲ್ಕು ಜನ ಇದ್ದರೆ ಅವರಿಗೆ ತಿ ಒಂದು ತಿಂಗಳಿಗೆ ಆರುನೂರ ಎಂಬತ್ತು ರೂಪಾಯಿನ ಬಿಡುಗಡೆ ಮಾಡ್ತಾಯಿತ್ತು ನಮ್ಮ ಸರ್ಕಾರ. ಅದು ಒಂದು ತಿಂಗಳಿಗೆ ಏಳ್ನೂರು ಕೋಟಿ ಅಧಿಕ ಹಣ ಖರ್ಚಾಗ್ತಾ ಇತ್ತು ನಮ್ಮ ಸರ್ಕಾರದಲ್ಲಿ. ಇದು ರೇಷನ್ ಅಕ್ಕಿ ಸಿಗದೇ ಇರೋದಕ್ಕೆ ಎಲ್ಲರ ಖಾತೆಗೆ ಹಣ ಬಿಡುಗಡೆ ಮಾಡ್ತಾ ಇದ್ರಲ್ವ, ಸೊ ಏಳ್ನೂರು ಕೋಟಿಗೂ ಅಧಿಕ ಹಣ ಖರ್ಚಾಗ್ತಾ ಇತ್ತು. ಸೊ ಹೀಗಾಗಿ ಮುಂದೆ ಹಣನ ಸ್ಟಾಪ್ ಮಾಡಿಬಿಟ್ಟು ಅಕ್ಟೋಬರ್ ಒಂದನೇ ತಾರೀಕಿಂದನೂ ಇದು ದಿನಸಿ ಕಿಟ್ನ ಕೊಡೋ ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದಾರೆ, ಸರಿನಾ? ದಿನಸಿ ಕಿಟ್ ಕೊಡ್ತಾ ಇದ್ದಾರೆ. ಹಾಗಾದರೆ ದಿನಸಿ ಕಿಟ್ಟಲ್ಲಿ ಏನೇನು ಪದಾರ್ಥಗಳಿರ್ತವೆ ಅಂತ ಸಾಮಾನ್ಯವಾಗಿ ಕುತೂಹಲ ಎಲ್ರಿಗೂ ಇರುತ್ತೆ. ಒಂದು ರೇಷನ್ ಕಾರ್ಡಲ್ಲಿ ನಾಲ್ಕು ಮೆಂಬರ್ಸ್ ಇದ್ದರೆ ಅವ್ರಿಗೆ ಏನೇನು ರಾ ರೇಷನ್ ಹೋಗುತ್ತೆ ಅಕ್ಟೋಬರ್ ಒಂದನೇ ತಾರೀಕಿಂದ ಇನ್ನು ಪ್ರತಿ ಮಂತು ನಾಲ್ಕು ಜನ ಇರೋರಿಗೆ ಯಾವ ಥರ ರೇಷನ್ ಕೊಡ್ತಾರೆ ನಮ್ಮ ಸರ್ಕಾರ ಅಂತ ಅಂತ ತಿಳ್ ನೋಡೋಣ. ಇಪ್ಪತ್ತು ಕೆ ಜಿ ಅಕ್ಕಿ, ಎರಡು ಕೆ ಜಿ ತೊಗರಿಬೇಳೆ, ಒಂದು ಕೆ ಜಿ ಅಡುಗೆ ಎಣ್ಣೆ, ತಾಳೆ ಎಣ್ಣೆ ಅಂತ ಹೇಳಿಬಿಟ್ಟು ಕೊಡ್ತಾ ಇದ್ದಾರೆ. ಇನ್ನು ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಉಪ್ಪು. ಸೊ ಇಷ್ಟನ್ನು ಆ ದಿನಸಿ ಸಾಮಗ್ರಿ ಕಿಟ್ಟಲ್ಲಿ ಕೊಡ್ತಾರೆ ಪ್ರತಿ ತಿಂಗಳೂ. ರೇಷನ್ ಕೊಡ್ತಾರಲ್ವ, ಐದು ಕೆ ಜಿ ಅಕ್ಕಿ ಅಂತೂ ಕಂಪಲ್ಸರಿ ಕೊಡ್ತಾರೆ. ಅದ್ರ ಜೊತೆಗೆ ಇಷ್ಟನ್ನ ಒಂದು ದಿನಸಿ ಕಿಟ್ ಅಂತ ಹೇಳ್ಬಿಟ್ಟು ನಮ್ಮ ಸರ್ಕಾರ ಕೊಡಬೇಕು ಅಂತ ನಿರ್ಧಾರ ಮಾಡಿದೆ. ಕಿಟ್ನ ಕೊಟ್ಟರೆ ಒಂದು ನಾಲ್ಕು ಜನಕ್ಕೆ ದುಡ್ಡು ಹಾಕಿದರೆ ಎಷ್ಟಾಗ್ತಿತ್ತು? ಆರುನೂರ ಎಂಬತ್ತು ರೂಪಾಯಿ ಆಗ್ತಿತ್ತಲ್ವ. ಈಗ ದಿನಸಿ ಕಿಟ್ನ ಕೊಟ್ಟರೆ ಸುಮಾರು ಒಂದು ಐನೂರಿಂದ ಐನೂರ ಐವತ್ತು ರೂಪಾಯಿ ಆ ರೇಂಜಿಗೆ ಖರ್ಚಾಗುತ್ತೆ. ಸೊ ಹೀಗಾಗಿ ಕಿಟ್ ಕೊಡೋದ್ರಿಂದ ನಮ್ಮ ಸರ್ಕಾರದಲ್ಲಿ ಒಂದು ಸ್ವಲ್ಪ ಹಣ ಕೂಡ ಸೇವ್ ಆಗುತ್ತೆ ಅನ್ನೋ ಕೂಡ ಆಲೋಚನೆ ನಮ್ಮ ಸರ್ಕಾರದ್ದು. ಇವಾಗ ಆಲ್ರೆಡಿ ನಮ್ಮ ಕರ್ನಾಟಕ ರಾಜ್ಯದ ಆಹಾರ ನಾಗರಿಕ ಸರಬರಾಜು ಇಲಾಖೆ ರಾಜ್ಯದ ತೊಗರಿಬೇಳೆ ಮಂಡಳಿ ಹತ್ರನೂ ಚರ್ಚೆ ನಡೆಸಿದೆ. ಹಾಗೆ ಸಕ್ಕರೆ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಆಮೇಲೆ ಉಪ್ಪು ಮಾತ್ರ ಗುಜರಾತಿಂದ ಟೆಂಡರ್ ಮೂಲಕ ವರ್ಗಾವಣೆ ಮಾಡ್ಕೋತಾರೆ ಪ್ರತಿ ತಿಂಗಳೂ. ಆ್ಯಂಡ್ ಇದು ಈ ಯೋಜನೆ ಜಾರಿಗೆ ಬರೋದು ಅಕ್ಟೋಬರ್ ಒಂದನೇ ತಾರೀಕಿಂದ. ಆ ಅಕ್ಟೋಬರ್ ತಿಂಗಳಿಂದನೂ ಎಲ್ಲರಿಗೂ ರೇಷನ್ ಐದು ಕೆ ಜಿ ಅಕ್ಕಿ ಜೊತೆ, ಒಬ್ಬರಿಗೆ ಐದು ಕೆ ಜಿ ಅಕ್ಕಿ ಜೊತೆ ಇಷ್ಟು ದಿನಸಿ ಸಾಮಗ್ರಿನ ಕೊಡ್ತಾರೆ. ಎಲ್ಲ ಜನರ ಬೇಡಿಕೆ ಆಗಿತ್ತು. ಸೊ ಅದೇ ಪ್ರಕಾರ ನಮ್ಮ ಸರ್ಕಾರ ಈಗ ಪೂರೈಸ್ತಿದೆ ಅಂತ ಕೂಡ ಹೇಳ್ಬೋದು. ಆ್ಯಂಡ್ ಇನ್ನು ಯಾರ್ಯಾರ ಹತ್ರ ರೇಷನ್ ಕಾರ್ಡೇ ಇಲ್ಲ ಅವರೆಲ್ಲ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿ ಬಿಟ್ಟಿದ್ದಾರೆ. ತಿದ್ದುಪಡಿ ಆಗಿರ್ಬೋದು, ರೇಷನ್ ಕಾರ್ಡ್ ಅಪ್ಲೈ ಮಾಡೋದಾಗಿರ್ಬೋದು ಹೊಸದಾಗಿ. ಸೊ ಯಾರ್ಯಾರ ಹತ್ರ ಇಲ್ಲ ಅವರು ಹೋಗಿ ಅಪ್ಲೈ ಮಾಡಿ. ಆ್ಯಂಡ್ ಯಾರ್ಯಾರು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ರೇಷನ್ ಕಾರ್ಡನ್ನ ಅಪ್ಲೈ ಮಾಡಿದ್ದೀರಾ, ಇನ್ನೂ ರೇಷನ್ ಕಾರ್ಡ್ ತಲುಪಿಲ್ವೋ, ಸೊ ಅವರಿಗೆಲ್ಲರಿಗೂ ಈಗ ರೇಷನ್ ಕಾರ್ಡ್ ತಲುಪುವಂಥ ಸಿದ್ಧತೆ ಕೂಡ ನಡೆದಿದೆ. ಸುಮಾರು ಜನಕ್ಕೆ ಆಲ್ರೆಡಿ ರೇಷನ್ ಕಾರ್ಡ್ ತಲುಪಿದೆ. ಆ್ಯಂಡ್ ಇನ್ನೂ ಯಾರ್ಯಾರ ಹತ್ರ ರೇಷನ್ ಕಾರ್ಡ್ ಇಲ್ಲ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಬಿಟ್ಟಿದ್ದಾರೆ. ಈ ತಮ್ಮೆಲ್ಲರಿಗೂ ಮಾಹಿತಿ ಉಪಯೋಗ ಆಗಿದೆ ಅನ್ಕೋತೀನಿ. ಮಾಹಿತಿ ಉಪಯೋಗ ಆಗಿದ್ದರೆ ಪ್ಲೀಸ್ ಲೈಕ್ನ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಒಂದು ಹೊಸ ಮಾಹಿತಿಯ ವಿಡಿಯೋದೊಂದಿಗೆ ಸಿಗೋಣ ಫ್ರೆಂಡ್ಸ್. ಬಾಯ್.